ಬಿ ಕೆ ಸುಂದರೇಶ್ ಆಟೋ ನಿಲ್ದಾಣ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಸ್ತೆ, ಚಿಕ್ಕಮಗಳೂರಿನಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಗಣ್ಯರು ಧ್ವಜಾರೋಹಣ ನೆರವೇರಿಸುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ.
ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ನಯಾಜ್ ಅಹಮದ್ ಮಾತನಾಡಿ, ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಮೊದಲು ಆದ್ಯತೆ ನೀಡಬೇಕು ಎಂದು ತಿಳಿಸಿದರು.
ಎಲ್ಲಾರು ನಾವು ಕನ್ನಡಿಗರು, ನಾವು ಬ್ರದರ್ಸ್ ಅಂತ ತಿಳ್ಕೊಂಡು ಯಾರಿಗೇನಾದ್ರೂ ಫಸ್ಟ್ ಸರ್ವಿಸ್ ಕೊಡಕ್ಕೆ ಹೋಗ್ತಾರೆ. ಅದಕ್ಕೋಸ್ಕರ ಜನಪ್ರತಿನಿಧಿ ಅಂತ ಹೇಳಿದ್ರೆ ಅವ್ರಿಗೆ ನಾವು ಒಂದು ಹೇಳ್ಬೋದು. ಸೊ ಅದ್ರ ಜೊತೆಯಲ್ಲಿ ಈ ಕಾರ್ಯಕ್ರಮಗಳು ಅದ್ದೂರಿಯಾಗಿ ಒಂದು ಸಾರ್ವಜನಿಕವಾಗಿ ಮತ್ತೆ ಒಂದು ಸರ್ವಿಸ್ ಕೊಡೋ ಮುಖಾಂತರ ಜನಗಳಿಗೆ ಒಳ್ಳೇದ್ ಮಾಡೋ ಮುಖಾಂತರ ಒಂದು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದು ತುಂಬಾ ನಮ್ಗೆ ಖುಷಿಯ ವಿಚಾರ. ಮತ್ತೆ ಅದ್ರ ಜೊತೆ ಜೊತೆಯಲ್ಲಿ ಏನು ನಮ್ಮ ಆಟೋ ಚಾಲಕರಿಗೆ ಅವ್ರಿಗೆ ಸಂಬಂಧಪಟ್ಟಷ್ಟು ಚಿಕ್ಕಮಗಳೂರಲ್ಲಿ ಅವ್ರಿಗೆ ಏನ್ ತೊಂದರೆಗಳಾಗ್ತಾ ಇದೆ, ಆ ತೊಂದರೆಗಳಿಗೆ ನಾವು ನಾಯಕರೆಲ್ಲರೂ ಸ್ಪಂದಿಸಬೇಕು. ಅವ್ರಿಗೆಲ್ಲ ಈ ಏನೇನು ಸಮಸ್ಯೆಗಳು ಬರ್ತಾ ಇದೆ, ಆ ಸಮಸ್ಯೆಗಳಿಗೆಲ್ಲರಿಗೂ ನಾವು ಸ್ಪಂದಿಸಿ ಅವರಿಗೆ ಸಪೋರ್ಟ್ ಮಾಡ್ಬೇಕು ಅಂತ ಹೇಳ್ತಾ.
ಹೊರಗೆ ಬಂದಿದೆ ಅಂತ ನಾವು ಭಾವಿಸಬೇಕಾಗುತ್ತೆ. ಯಾಕೆಂದ್ರೆ ನನಗೆ ತುಂಬಾ ಈ ವೇದಿಕೆಯಲ್ಲಿ ಹೇಳಲು ಒಂಥರ ಜಿಗುಪ್ಸೆ ಆಗುತ್ತೆ. ಕರ್ನಾಟಕ ರಾಜ್ಯೋತ್ಸವ ಆಚರಣೆ ಮಾಡುವ ಸಂದರ್ಭದಲ್ಲಿ ಇಲಾಖಾವಾರು ಆಚರಣೆ ಆಗಿರ್ಬೋದು ಅಥವಾ ಸರ್ಕಾರದ ಆಚರಣೆ ಆಗಿರ್ಬೋದು, ಕೇವಲ ಕಾಟಾಚಾರಕ್ಕಾಗಿದೆ. ಕರ್ನಾಟಕ ರಾಜ್ಯೋತ್ಸವ ರಾಜ್ಯ ಹಬ್ಬ, ನಾಡ ಹಬ್ಬ, ಈ ಹಬ್ಬ ಆಚರಣೆ ಮಾಡುವ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಆಗಿರ್ಬೋದು, ಈ ಸರ್ಕಾರದ ಪ್ರತಿನಿಧಿಗಳಾಗಿರ್ಬೋದು ಅಥವಾ ಅಧಿಕಾರಿ ವರ್ಗದವರಾಗಿರ್ಬೋದು, ಕಾಟಾಚಾರಕ್ಕೋಸ್ಕರ ಮಾತ್ರ ಇವತ್ತು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡಿಸ್ತಾ ಇದ್ದಾರೆ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಆಚರಣೆ, ಕನ್ನಡ ರಾಜ್ಯೋತ್ಸವದ ಆಚರಣೆ ಕೇವಲ ಕೇವಲ ಆಟೋ ಚಾಲಕರ ಸಂಘದವರು ಮಾತ್ರ ಯಥೇಚ್ಛವಾಗಿ ಹಲವು ಸಂಘಟನೆಗಳ ಮೂಲಕ, ಹಲವು ಸರ್ಕಾರಗಳಲ್ಲಿ ಆಚರಿಸುವುದರ ಮೂಲಕ ಕನ್ನಡನ ಎತ್ತಿ ಹಿಡಿಯುವ ಅವರ ಒಂದು ಪ್ರಯತ್ನಕ್ಕೆ ನಾವೆಲ್ಲರೂ ಚಪ್ಪಾಳೆ ಹೊಡೆಯುವುದರ ಮೂಲಕ ನಾವು ಅವರಿಗೆ ಅಭಿನಂದನೆ ಸಲ್ಲಿಸಬೇಕಾಗುತ್ತೆ.
ಸಿಪಿಐ ಮುಖಂಡರಾದ ರಾಧಾ ಸುಂದರೇಶ್ ಅವರು ಮಾತನಾಡಿ, ಕನ್ನಡ ನಾಡು ನುಡಿ ಜಲದ ವಿಚಾರಕ್ಕೆ ರಾಜಿಯಾಗುವ ಮಾತಿಲ್ಲ ಎಂದರು.
ಮಾತಾಡ್ತಾ ಇರೋದು ಬದುಕು ಕಟ್ಕೊಳ್ಳುವಂತ ಕೆಲಸ ಮಾಡುವಂತ ಆಟೋದವರು ಇಂಥ ಒಂದು ಕನ್ನಡದ ಸಂಬಂಧ ಬಗ್ಗೆ ಇಷ್ಟು ಕಾರ್ಯಕ್ರಮ ಮಾಡ್ತಾರೆ ಅಂತಂದ್ರೆ ಅವರಿಗೆ ಕನ್ನಡದ ಬಗ್ಗೆ ಇರುವಂತ ಅಭಿಮಾನ ಹಾಗೂ ಅದನ್ನ ಉಳಿಸ್ಬೇಕು ಅನ್ನೋ ಅಂತ ಒಂದು ಕೆಚ್ಚೆದೆಯನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಬೇಕು. ಯಾವತ್ತೂ ಕೂಡ ಕನ್ನಡ ಉಳಿಸೋದು ಅಂದ್ರೆ ಬರೀ ಒಂದು ಕಾರ್ಯಕ್ರಮ ಮಾಡಿ ಮುಗಿಸೋದಲ್ಲ, ನಮ್ಮ ಮನೆಗಳಲ್ಲಿ ನಾವು ಕಂಡಲ್ಲಿ ಎಲ್ಲೂ ಕೂಡ ಕನ್ನಡವನ್ನು ಬಳಸುವಂತ ಕಾರ್ಯಕ್ರಮ ಆಗ್ಬೇಕು.
ಸಂಚಾರಿ ಠಾಣಾ ಇನ್ಸ್ಪೆಕ್ಟರ್ ಧನಂಜಯ್ ಅವರು ಮಾತನಾಡಿ, ಕನ್ನಡ ಭಾಷೆಗೆ ಸುಮಾರು 3000 ವರ್ಷಗಳ ಇತಿಹಾಸವಿದ್ದು ತನ್ನದೇ ಆದ ಮಹತ್ವವನ್ನು ಹೊಂದಿದೆ ಎಂದರು.
ಇಂದು ಕನ್ನಡ ವಿಶ್ವದೆಲ್ಲೆಡೆ ಪ್ರಸಿದ್ಧಿಯನ್ನ ಹೊಂದಿದೆ. ಈ ಪ್ರಸಿದ್ಧಿಗೆ ಕಾರಣಕರ್ತರಾದಂತಹ ಕವಿಗಳು ಹಾಗೂ ಕನ್ನಡದ ಅಭಿಮಾನಿಗೆ ಮೊದಲು ನನ್ನ ಅಭಿನಂದನೆಗಳನ್ನ ತಿಳಿಸುತ್ತಾ, ಬಿ ಕೆ ಸುಂದರೇಶ್ ಆಟೋ ನಿಲ್ದಾಣದ ಸಂಘದ ಅಧ್ಯಕ್ಷರಾದಂತಹ ನಿಸಾರ್ ಅಹಮದ್ ಅವರು ತುಂಬಾ ಕನ್ನಡದ ಅಭಿಮಾನಿಯಿಂದ ಕನ್ನಡದ ಹಬ್ಬವನ್ನು ಆಚರಣೆ ಮಾಡ್ತಿದ್ರು. ಕನ್ನಡ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಪ್ರಸಿದ್ಧಿಯನ್ನ ಹೊಂದಿದೆ. ಅದೇ ರೀತಿ ಆಟೋ ಚಾಲಕರು ಕನ್ನಡದ ಅಭಿಮಾನ ಮೈಗೂಡಿಸಿಕೊಂಡು ಹೀಗೆ ಮುನ್ನಡೆದು ಕನ್ನಡದ ಅಭಿಮಾನ ಮೆರೆಯಲಿ ಅಂತ ಆಶಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಬಿ ಕೆ ಸುಂದರೇಶ್ ಆಟೋ ನಿಲ್ದಾಣದ ಅಧ್ಯಕ್ಷರಾದ ನಿಸಾರ್ ಅಹಮದ್ ಅವರು ಮಾತನಾಡಿ, ಕನ್ನಡಾಭಿಮಾನ ಬೆಳೆಸುವಲ್ಲಿ ಪ್ರತಿಯೊಬ್ಬರೂ ಶ್ರಮಿಸಬೇಕು. ನಾಡಿನ ಕವಿ ಸಂತರು, ದಾರ್ಶನಿಕರ ಹಾಗೂ ಭಾಷೆಯ ಇತಿಹಾಸದ ಪುಟ ಓದಿದರೆ ನಾಡಿನ ನೈಜ ಪರಂಪರೆ ಅರಿಯಲು ಸಾಧ್ಯ ಎಂದು ತಿಳಿಸಿದರು.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹೇಳ್ತೀನಿ ಎಲ್ಲರಿಗೆ. ನಮ್ಮ ಬಿ ಕೆ ಸುಂದರೇಶ್ ಆಟೋ ಸರ್ಕಲ್ ಅಲ್ಲಿ ಹಲವಾರು ಸಮಸ್ಯೆಗಳು ಇತ್ತು. ಅಂತ ಸಂದರ್ಭದಲ್ಲಿ ನಮ್ಮ ಬಿ ಕೆ ಸುಂದರೇಶ್ ಅವರು, ಮಿಸ್ಸಸ್ ಆಗಿರುವಂತಹ ರಾಧಾ ಸುಂದರೇಶ್ ಅವರು ನಮ್ಗೆ ಆಟೋದವ್ರಿಗೆ ಅಂತ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅವರು ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಿಕ್ಕಮಗಳೂರು ನಗರದಲ್ಲಿ ಆಟೋ ಸಂಘದ ಅಧ್ಯಕ್ಷರಾಗಿದ್ರು. ಯಾರು? ನಮ್ಮ ಬಿ ಕೆ ಸುಂದರೇಶ್ ಅವರು. ಆ ಹೆಸರನ್ನು ನಾವು ಚಿಕ್ಕಮಗಳೂರಲ್ಲಿ ನಮ್ಮ ಈ ಬಿ ಕೆ ಸುಂದರೇಶ್ ಆಟೋ ಸರ್ಕಲ್ ಅನ್ನು ಯಾವಾಗ ಇದ್ರಿಂದ ನಾವು ಅವ್ರಿಗೆ ಜ್ಞಾಪಿಸ್ತೀವಿ. ಬೆಳಗ್ಗೆ ಬಂದು ನಾವು ಅವ್ರ ಫೋಟೋ ನೋಡ್ತೀವಿ. ಫೋಟೋ ನೋಡಿದ ನಂತರ ನಾವು ಇಲ್ಲಿ ನಾವು ಒಂದು ಬಾಡಿಗೆ ಹೊಡಿತೀವಿ. ಈ ಸರ್ಕಲ್ ಹೆಸರು ಇಲ್ಲಿ ಅಂತ ಇಲ್ಲ, ನಮ್ಮ ಕಡೂರಲ್ಲಿ, ಕಡೂರ್ ಬಸ್ ಸ್ಟ್ಯಾಂಡ್ ಅಲ್ಲಿನೂ ಬಿ ಕೆ ಸುಂದರೇಶ್ ಆಟೋ ಸರ್ಕಲ್ ಇದೆ. ಅಲ್ಲಿನೂ ನಮ್ಮ ಬಿ ಕೆ ಸುಂದರೇಶ್ ಹೆಸರಿಂದ ಈಗ ಆಟೋಗಳು ಅಲ್ಲಿ ಚಾಲನೆ ಮಾಡ್ತಾ ಇದ್ದಾರೆ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಅವರು ಮಾತನಾಡಿ, ನೆರೆ ರಾಜ್ಯದಂತೆ ಕನ್ನಡಿಗರು ಮಾತೃಭಾಷೆಯ ಬಗ್ಗೆ ವಿಶೇಷ ಅಭಿಮಾನ ಹೊಂದಬೇಕು. ಕನ್ನಡ ಸೇವೆಯಲ್ಲಿ ನಿರತರಾದಾಗ ಮಾತ್ರ ಕನ್ನಡವನ್ನು ಉಳಿಸಿ ಬೆಳೆಸಲು ಸಾಧ್ಯ. ಹೀಗಾಗಿ ಚಾಲಕರು ತಮ್ಮ ಮಕ್ಕಳಿಗೆ ಬಾಲ್ಯದಿಂದಲೇ ಕನ್ನಡಾಭಿಮಾನ ಮೂಡಿಸಬೇಕು ಎಂದರು.
ಅಂತ ಸಂದರ್ಭದಲ್ಲಿ ನಮ್ಮಲ್ಲೆಲ್ಲ ಬಾರಿ ಹೋರಾಟಕ್ಕೆ ಬರ್ತಾ ಇದ್ದರು. ಅವತ್ತಿನ ಜನ ಒಂದು ಇವತ್ತೇನು ಒಂದು ಚಿತ್ರಮಂದಿರದಲ್ಲಿ ಹೀರೋ ಅಭಿಮಾನಿಗಳು ಇದ್ರು, ಆ ರೀತಿ ಅಭಿಮಾನಿಗಳು ಸಾಗರದಂತೆ ಬರ್ತಾ ಇದ್ರು. ಏನು ಅವರು ಒಂದ್ ಲೋಟ ಕಾಫಿ ಸಮೇತ ಕುಡ್ಸಕ್ ಆಗ್ತಿದ್ದ ಇದ್ರು, ಆ ಜನ ಅಭಿಮಾನ ಇಟ್ಕೊಂಡ್ ಬರ್ತಾ ಇದ್ರು ಅಂದ್ರೆ ಅವ್ರು ಮಾಡಂತ ಕೆಲಸ ನಿಷ್ಠೆಯಿಂದ ಮಾಡ್ತಿದ್ರು, ಜನನು ಅದೇ ತರ ಅಭಿಮಾನ ಕೊಡ್ತಾ ಇದ್ರು. ಆದ್ರೆ ಇವತ್ತಿನ ಕಾಲದಲ್ಲಿ ನೀವು ರಕ್ತ ಅಲ್ಲ, ಬೇರೆ ತರ ಏನೇ ದಾನ ಮಾಡಲ್ಲ, ಆ ನಿಮಿಷದಲ್ಲಿ ಮತ್ತೆ ಮರ್ತು ಬೇರೆ ಜೊತೆ ಇರ್ತಾರೆ. ಆ ರೀತಿ ಜನ ಇವತ್ತಿನ ಅಭಿಮಾನ ಆಗ್ಬಿಟ್ಟಿದ್ದಾರೆ. ಎಷ್ಟೇ ನೀವು ಅವರಿಗೆ ಸಹಾಯ ಅನುಕೂಲ ಮಾಡ್ಕೊಡಿ. ಈಗ ನಮ್ಮ ಸಿಡಿ ಅಧ್ಯಕ್ಷರ ಬಗ್ಗೆ ಅವ್ರಿಗೆ ಒಂದು ಫ್ರೀ ಸೈಟ್ ಕೊಟ್ಟಿರ್ಲಿ, ನಾಳೆ ಇನ್ನೊಬ್ಬ ಬಂದ್ರೆ ಅವ್ರ ಜೊತೆ ಹೋಗಿ ಆಯ್ತು, ನೀವು ಇರಿ ಸರ್ ನಾವು ಬರ್ತೀವಿ ಅಂತ. ಆ ಮಟ್ಟಕ್ಕೆ ನಮ್ಮ ಜನ ದುರಾಸೆಗೆ ಅಭಿಮಾನ ಆಗ್ಬಿಟ್ಟಿದ್ದಾರೆ, ಆಸೆ ಅಲ್ಲ ದುರಾಸೆಗೆ ಅಭಿಮಾನ ಆಗ್ಬಿಟ್ಟಿದ್ದಾರೆ.
ಆಟೋ ಚಾಲಕರು ಮಾಲೀಕರು ತುಂಬಾ ಶ್ರಮ ಪಡ್ತಾರೆ. ಅವ್ರ ಮನೇಲಿ ಏನೇ ತೊಂದರೆ ಇದ್ರು ಎಲ್ಲ ಬದಿಗೊತ್ತಿ ರೋಡಿಗೆ ಇಳಿದ ಮೇಲೆ ಮುಗೀತು. ಎಲ್ಲ ನಮ್ಮ ಕನ್ನಡದ ಬಗ್ಗೆ ಇಡೀ ನಮ್ಮ ಚಿಕ್ಕಮಗಳೂರಲ್ಲಿ 75 ಸರ್ಕಲ್ ಅಲ್ಲೂ ತಿಂಗಳಲ್ಲಿ ದಿನ ಒಬ್ಬೊಬ್ರು ಕನ್ನಡ ರಾಜ್ಯೋತ್ಸವನ ಎಲ್ಲ ಸರ್ಕಲ್ ಅಲ್ಲೂ ಅವ್ರವ್ರ ಕೈಯಲ್ಲಿ ಆಗಿದ್ದ ದುಡ್ಡನ್ನು ಕಲೆಕ್ಷನ್ ಮಾಡಿಕೊಂಡು ಅವ್ರವ್ರ ಕೈಯಲ್ಲಿ ಆಗಿದಷ್ಟು ಕನ್ನಡ ರಾಜ್ಯೋತ್ಸವ ಮಾಡುತ್ತಿದ್ದಾರೆ. ಅದಕ್ಕೆ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಹೀಗೆ ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗರು ಎಲ್ಲ ಬೆಳೆಸ್ತಾ ಉಳಿಸ್ತಾ ಕನ್ನಡ ನಾಡು ಜಲವನ್ನು ಉಳಿಸ್ತಾ ಎಲ್ಲರೂ ನಾವು ಇದಕ್ಕೊಂದು ಶ್ರಮ ಪಡಬೇಕು, ಎಲ್ಲರೂ ಒಗ್ಗೂಡಬೇಕು, ಎಲ್ಲರೂ ಒಟ್ಟಾಗಿರ್ಬೇಕು ಅಂತ ಹೇಳ್ತಾ.
8 ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದಂತ ಕನ್ನಡ ಭಾಷೆ 1956ನೇ ಇಸ್ವಿಲಿ ಈ ರಾಜ್ಯಕ್ಕೆ ಮೈಸೂರು ರಾಜ್ಯ ಅಂತ ಹೇಳಿ ನಾಮಕರಣ ಆಗ್ತದೆ. ಅದರ ನಂತರ 1973ನೇ ಇಸ್ವಿಯಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ದಿವಂಗತ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಎಲ್ಲ ಭಾಷಾವಾರ ಪ್ರಾಂತ್ಯಗಳನ್ನ ಒಟ್ಟುಗೂಡಿಸುವ ಮೂಲಕ ಆಯಾ ಜಾತಿಯ ಭಾಷೆ ಯಾರ್ಯಾರು ಮಾತಾಡ್ತಿದ್ರು, ತಮಿಳಿಗರಿಗೆ ತಮಿಳುನಾಡು ಮತ್ತು ಯಾವ್ಯಾವ ಏನು ಒಕ್ಕೂಟ ವ್ಯವಸ್ಥೆ ಭಾರತದಲ್ಲಿ ಕನ್ನಡ ನಾಡಿಗೆ ಕರ್ನಾಟಕ ಕನ್ನಡ ಮಾತಾಡ್ತಕ್ಕಂಥ ಕರ್ನಾಟಕ ಅಂತ ನಾಮಕರಣ ಆಗಿದೆ. ನವೆಂಬರ್ 1ನೇ ತಾರೀಕು ಈ ರಾಜ್ಯದಲ್ಲಿ ಪ್ರತಿ ಇವತ್ತೇನಾದ್ರು ಕನ್ನಡ ಬೆಳೀತದೆ ಉಳಿತದೆ ಅಂತ ಹೇಳಿದ್ರೆ ಆಟೋ ಚಾಲಕರು ಮತ್ತು ಮಾಲೀಕರು ಕಾರಣಕರ್ತರು.
ಪ್ರತಿಯೊಂದು ಆಟೋ ಸರ್ಕಲ್ ಅಲ್ಲಿ ಕೂಡ ನಾನ್ ನೋಡಿದಂಗೆ ಎಲ್ಲರೂ ಕನ್ನಡ ರಾಜ್ಯೋತ್ಸವನ್ನ ನವೆಂಬರ್ 1ರಿಂದ ನವೆಂಬರ್ 30ವರೆಗೂ ಕೂಡ ಆಚರಣೆ ಮಾಡ್ತಾನೆ ಬರ್ತಾರೆ. ನಿಜವಾಗ್ಲೂ ಕನ್ನಡಿಗರು ಎಲ್ಲಿದ್ದಾರೆ, ಕನ್ನಡಿಗರ ಬಗ್ಗೆ ಅಭಿಮಾನ ಎಲ್ಲಿದೆ ಅಂತ ಹೇಳಿದ್ರೆ ಅದು ಬರೀ ಆಟೋ ಚಾಲಕರಲ್ಲಿ ತುಂಬು ತುಳುಕ್ತಾ ಇದೆ ಅಂತ ಹೇಳ್ಬೋದು.
ಗ್ರಾಹಕರು ಸ್ವಾಮಿ ತಾವೆಲ್ಲವೂ ಕೂಡ ಕೈ ಜೋಡಿಸಿ ನಿರಂತರವಾಗಿ ನಯಾಜ್ ಅವರಿಗೆ ಈ ಒಂದು ಏನು ಸುಂದರೇಶಣ್ಣವರ ಸರ್ಕಲ್ ನೀವೆಲ್ಲರೂ ಕೂಡ ತಾವು ದಯವಿಟ್ಟು ಇರ್ತೀರಾ, ಕನ್ನಡ ನಾಡಿಗೋಸ್ಕರ ದುಡಿತೀರಾ, ಕನ್ನಡಕ್ಕೋಸ್ಕರ ಶ್ರಮಿಸ್ತೀರಾ, ಕನ್ನಡ ನಾಡಿನಲ್ಲಿ ನೀವೇನು ಬದುಕಿದ್ದೀರಾ, ನೀವೇನು ದುಡಿತಾ ಇದ್ದೀರಾ, ಇದನ್ನು ನೀವು ನಿಜವಾಗ್ಲೂ ಮನಸ್ಸಿಗೆ ಯಾತನೆ ಇದ್ರೆ ಬರೋ ವರ್ಷಕ್ಕೆ ಇದೇ ಕನ್ನಡ ರಾಜ್ಯೋತ್ಸವಕ್ಕೆ ನಯಾಜ್ ಅವರ ಅಧ್ಯಕ್ಷತೆಯಲ್ಲಿ ಕೈ ಜೋಡಿಸ್ತೀರಾ ಅಂತ ಹೇಳ್ತಾ ನಿಮ್ಮ ಎದುರಿಗೆ ನಾವು ಮುಂದಿನ ಸರಿ ಬಂದು ಮಾತಾಡೋಕೆ ದಯವಿಟ್ಟು ತಾವು ಅವಕಾಶ ಕೊಡಬೇಡಿ ಅಂತ ಹೇಳ್ತಾ ನಿಮಗೆ ನೇರವಾಗಿ ಉತ್ತರ ಕೊಡ್ತೀವಿ. ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಗ್ರಾಹಕರು ದಯವಿಟ್ಟು ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ.
69ನೇ ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ಬಿ ಕೆ ಸುಂದರೇಶ್ ಆಟೋ ಸಂಘ ಸರ್ಕಲ್ ಅಲ್ಲಿ ನಾವು ಇವತ್ತು ಆಚರಣೆ ಮಾಡಿದ್ದೀವಿ. ಅದಕ್ಕೋಸ್ಕರ ನಮ್ಮ ಆಟೋ ಚಾಲಕರ ಟೀಮ್ ಆಗಿರಬೇಕು. ಈ ಸರ್ಕಲಿನ ಅಧ್ಯಕ್ಷ ನಾನು ನಿಸಾರ್ ಅಹಮದ್, ಅದೇ ರೀತಿ ನಮ್ಮ ಮೈನಾರಿಟಿ ನಗರ ಅಧ್ಯಕ್ಷರಾಗಿರಂತಹ ತಬ್ರೇಜ್ ಅಹಮದ್, ಅದೇ ರೀತಿ ನಮ್ಮ ಶಾಬುದ್ದೀನ್ ಅವರು, ನಮ್ಮ ಬಿ ಕೆ ಸುಂದರೇಶ್ ಉಪಾಧ್ಯಕ್ಷರಾಗಿರಂತಹ ಇಕ್ಬಾಲ್ ಅಹಮದ್ ಅವರು, ಆಮೇಲೆ ಅಬ್ರಾರ್ ಅವರು, ಸಲೀಮಣ್ಣ ಅವರು, ಶಾಕೀಬ್ ಅವರು, ಜಮೀರ್ ಅವರು, ಇಡೀ ನನ್ನ ಟೀಮ್ ಅವರು ಎಲ್ಲರೂ ಹಗಲು ರಾತ್ರಿ ಇಲ್ಲ. ಇದು ನಾವು ಏನು ಒಂದು ಇದ್ದಿದ್ದಕ್ಕೆ ಒಂದು ಹೆಚ್ಚು ಕಡಿಮೆ ನಾವು ಒಂದು 2 ದಿನದಲ್ಲಿ ಇದು ಪ್ಲಾನಿಂಗ್ ಮಾಡಿದ್ದೀವಿ. ಇದೇ ರೀತಿ ನಾವು ಮುಂದಿನ ದಿನಗಳಲ್ಲಿ ನಾವು ಇದಕ್ಕಿಂತ ಇನ್ನೂ ಅಧೂರಿಯಾಗಿ ನಾವು ಕನ್ನಡ ರಾಜ್ಯೋತ್ಸವ ಮಾಡ್ಬೇಕಂತ ನನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಕಾರ್ಯಕ್ರಮದಲ್ಲಿ ಕನ್ನಡ ಸೇನೆ ಜಿಲ್ಲಾ ವಕ್ತಾರ ಕಳವಾಸೆ ರವಿ, ಹುಣಸೆ ಮಕ್ಕಿ ಲಕ್ಷ್ಮಣ್, ಕಾಂಗ್ರೆಸ್ ಮುಖಂಡ ಶಹಬುದ್ದೀನ್, ಬಿಕೆ ಸುಂದರೇಶ್ ಆಟೋ ನಿಲ್ದಾಣದ ಇಕ್ಬಾಲ್, ಅಕ್ಬರ್, ಸಲೀಂ, ಮುಜಾವೀರ್, ತಬ್ರೇಜ್ ಅಹಮದ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.